ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿರಿ.
ಇವತ್ತು ನಮ್ಮ ಕೋಲಾರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಮತ್ತು ಬಾಗೇವಾಡಿ, ನಿಡಗುಂದಿ, ಬಬಲೇಶ್ವರ, ಮುಳವಾಡ ಏತ್ ನೀರಾವರಿ ಹಾಗೂ ಎಡಭಾಗ ಮತ್ತು ಬಲಭಾಗ ಕಾಲುವೆ ಕಾಲುವೆಗಳಿಗೆ ನೀರು ಹರಿಸಲು ಈಗಾಗಲೇ ಇವರು ಒಂದು ಎಂಟತ್ತು ದಿವಸದಿಂದ ಹರಿಸ್ಬೇಕಾಗಿತ್ತು ನಮ್ಮ ಕಾವಲಿಗಳಿಗೆ ನೀರು. ಯಾಕಂದ್ರೆ ನಮ್ಮ ರೈತರಿಗೆ ಮುಂಗಾರು ಪೀಕಿಗೆ ಅನುಕೂಲ ಆಕಿತ್ತು. ಈಗಾಗಲೇ ಈಗ ಮ್ಯಾಲ್ಗಡೆ ಎಲ್ಲ ಚಾಲೂ ಆಗ್ಯಾವ. ಇವತ್ತು ಮುಧೋಳ ಆಗಲಿ, ಇವತ್ತು ಇದ ಬಬಲೇಶ್ವರದಾಗ ಇನ್ನೊಂದು ಮತ್ತು ಜಮಖಂಡಿ, ಈ ಎಲ್ಲ ಕೆನಾಲ್ಗಳು ಎಲ್ಲ ಕೆನಾಲ್ಗಳು ಸಂಪೂರ್ಣವಾಗಿ ಚಾಲೂ ಮಾಡ್ಯಾರ. ಇವತ್ತು ನಮ್ಮ ಈ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ಈ ಮುಳವಾಡಿ ಏತ್ ನೀರಾವರಿ ಇವತ್ತು ನಾಳೆ ಮಾಡ್ತೇವೆ ನಾಡ್ದು ಮಾಡ್ತೇವೆ ಅಂತ ಹೇಳಿ ಏನು ಮಾಡ್ಯಾರ, ಇನ್ನೂ ಕರ್ದಿಲ್ಲ. ಇನ್ನೂ ಚಾಲೂ ಮಾಡಕ್ಕೆ ಏನೂ ದಿವಸನ ಫಿಕ್ಸ್ ಮಾಡಿಲ್ಲ. ಮತ್ತು ಏನು ಮಾಡ್ಯಾರ, ಈಗ ಕಾಮಗಾರಿನ ಅಂದ್ರ ಕೆನಾಲ್ ಸ್ವಚ್ಛ ಮಾಡಾಕ ಈಗ ಟೆಂಡರ್ ಕರಿಯಾಕತ್ತಾರ ಇವ್ರು. ಅಂದ್ರೆ ನಾವು ರೈತರೀಗ ನಾಟಿ ಮಾಡೋ ಟೈಮ್ದಾಗ ಇವರು ಟೆಂಡರ್ ಕರ್ದ ಇನ್ನೂ ನಮಗೆ ಇವ್ರು ಏನು ಹೇಳಾಕತ್ತಾರ, ಇನ್ನೂ ಒಂದು ತಿಂಗಳು ಬಿಟ್ಟು ಚಾಲೂ ಮಾಡೋ ಉದ್ದೇಶಗಳನ್ನ ಈ ಅಧಿಕಾರಿಗಳು ಮತ್ತು ಇಲ್ಲಿದ್ದಂಥ ನಮ್ಮ ಶಾಸಕರ ಗಮನಕ್ಕೆ ಐತಿಲ್ಲೋ ಗೊತ್ತಿಲ್ಲ. ಈ ಶಾಸಕರು ಕೂಡ ಇದಕ್ಕ ಏನೋ ಇದಕ್ಕ ಚಿಂತನೆ ಇಲ್ಲ ರೈತರ ಪರವಾಗಿ. ರೈತರಿಗೆ ಯಾವಾಗ ನೀರು ಬಿಡಿಸ್ಬೇಕು ಅನ್ನೋದು ಅವ್ರಿಗೆ ಇಲ್ಲ ಗಮನಕ್ಕೆ. ಅದನ್ನೆಲ್ಲ ಹರಿಸ್ಬೇಕು ಅವರು. ಅವ್ ಯಾಕಂದ್ರ ಅವ್ರು ಯಾಕೆ ಮ್ಯಾಗ್ ಮಾಡ್ಯಾರ ಅಂದ್ರೆ ಅವ್ರೆಲ್ಲ ಗಮನದಾಗ ಅದಾರ ಚಾಲೂ ಮಾಡಾಕ. ಅಧಿಕಾರಿಗಳ ಜೋಡಿ ಜವಾಬ್ದಾರಿ ಶಾಸಕರು ಕೂಡ ಇರ್ತತಿ ಇದು. ಇದಕ್ಕೆ ಯಾಕಪ್ಪ ಅಂದ್ರ ನಾವು ಹಿಂದ ಈ ಸಲಹಾ ಸಮಿತಿ ಮೀಟಿಂಗ್ ನಮ್ಮ ರೈತ ಮುಖಂಡನ ಮತ್ತು ನಮ್ಮ ರೈತರನ್ನ ಕೋಲಾರ ತಾಲೂಕು ವ್ಯಾಪ್ತಿಯಲ್ಲಿ ಇವತ್ತು ಕರೀರಿ ಅಂತ ಹೇಳಿದ್ದೆವು. ಅಲ್ಲಿ ಆ ಸ ಆ ಇದ್ರೊಳಗೆ ಯಾರೂ ಇಲ್ಲ. ತಮಗ್ ಬೇಡ ಬಿಟ್ಟು ಹದಿನೈದು ದಿವಸ ಬಂದ ಎಂಟು ದಿವಸ ಚಾಲೋ ಹಿಂಗ್ ಹಿಂಗ್ ಮಾಡಿ ಹೋದ್ರು. ಅದಕ್ಕೆ ಇನ್ನು ಮುಂದಾದ್ರ ಈಗ ಚಾಲೋ ಮಾಡೋದಕ್ಕಿಂತ ಮುನ್ನ ನಮ್ಮ ಸ್ಥಳೀಯ ರೈತರನ್ನ ತಗೊಂಡ ಮೀಟಿಂಗ್ ಮಾಡ್ಬೇಕು. ಮತ್ತು ಶಾಸಕರು ಬಂದಿಲ್ಲಿ ಕೋಲಾರ ತಾಲೂಕಿನ್ಯಾಗ ಎಲ್ಲಾ ರೈತರ ಕರೆದ ಒಂದ ಕುಂದು ಕೊರತೆ ಆಗ್ಲಿ ಇವತ್ತು ಕೆನಾಲ್ ನೀರಿನ ಬಗ್ಗೆನೇ ಹೆಚ್ಚು ಅವ್ರು ಗಂಭೀರವಾಗಿ ಚರ್ಚೆ ಮಾಡ್ಬೇಕಂತ ಹೇಳಿ ಅದನ್ನು ಕೂಡ ಈ ಮನವಿ ಮೂಲಕ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಅವ್ರಿಗೆ ಕಳ್ಸಂತೇಳಿ ಮತ್ತು ಜಿಲ್ಲಾಧಿಕಾರಿ ಸಾಹೇಬ್ರು ಕೂಡ ಇದರ ಮೂಲಕ ಕಳ್ಸಂತೇಳಿ ನಮ್ಮ ತಾಲೂಕಿನಿಂದ ಕಳ್ಸಾಕತ್ತೇವೆ. ನಾಳೆ ನಾಳೆನೆ ಕೆನಾಲ್ ಚಾಲೂ ಮಾಡ್ಬೇಕು, ಇಲ್ಲವ ನಾವು ಉಗ್ರ ಹೋರಾಟಕ್ಕೆ ನಿಂದಿರ್ಬೇಕಾಕತಿ. ಎಲ್ಲಾ ಕಡೆ ನೀರ್ ಹೋಗುವತ್ನ್ಯಾಗ ಸಾಕಷ್ಟು ನೀರ್ ಬಂದಿದ್ ನೀರ್ ತೆಳಗಡೆ ಹೊಂಟತಿ. ಮತ್ ಇವತ್ ನಮಗಿಲ್ಲ ಅಂದ್ರೆ ಒಂದ್ ಅನ್ಯಾಯ ಇದೆ. ಸಾಕಷ್ಟು ಜಮೀನ್ ಕಳ್ಕೊಂಡೇವ್ ನಾವು, ಮೂರ್ ಮೂರ್ ಕಡೆ ಜಮೀನ್ ಕಳ್ಕೊಂಡೇವ್. ಮತ್ತ ನಮ್ಮ ನೀರಿಗೆ ಇದ ಅನ್ಯಾಯ ಆಗಾಕತ್ತತಿ. ಪದೇ ಪದೇ ಅನ್ಯಾಯ ಆಗೋದ್ರಿಂತನ ನೀವು ಶಾಸಕರಿಗೆ ತಕ್ಷಣನ ಮೀಟಿಂಗ್ ಕರಿಬೇಕು. ಅವ್ರು ಯಾವ್ದೇ ಕೆಲಸದಾಗಿರ್ಲಿ, ಬೇಕಾದ ಮೀಟಿಂಗ್ ಇರ್ಲಿ, ಮೊದಲು ಈ ರೈತರು ನೋಡಿ ಹೋಗಿ ನೀವು ಬೇಕಾದ್ರೆ ಮಾಡ್ಕೋರಿ. ಮ್ಯಾಗ ಬೆಂಗಳೂರಾಗ ಕುಂದ್ರಿ, ಹಾವೇರಿಯಾಗಾರ ಕುಂದ್ರಿ, ಮೊದಲು ನಮ್ಮ ಬಾಗೇವಾಡಿ ಮತಕ್ಷೇತ್ರದಾಗ ಏನ್ ರೈತರಿಗೆ ತೊಂದರೆ ಐತಿ ಅದನ್ನ ಬಗೆಹರಿಸ್ಬೇಕು ಅಂತೇಳಿ ಮನೆ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಇದನ್ನ ಮನವಿಯನ್ನ ಸಲ್ಲಿಸಬೇಕು.